ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಇದರಲ್ಲಿ ಇವತ್ತಿನ ವಿಷಯ ರಾತ್ರಿಯಲ್ಲಿ ನೀರಿನ ಅವಶ್ಯಕತೆಯೂ ಇಲ್ಲ ಯಾಕೆ ಎಂದು ತಿಳಿದುಕೊಳ್ಳೋಣ. ಜೈನ ಆಚಾರ ಸಂಹಿತೆಯ ಅನುಸಾರ ರಾತ್ರಿ ಭೋಜನದಲ್ಲಿ ಸಾರು, ಅನ್ನ, ರೊಟ್ಟಿ ಮೊದಲಾದ ಧಾನ್ಯಗಳಿಂದಾದ ಪದಾರ್ಥಗಳು, ಲವಂಗ, ಏಲಕ್ಕಿ ರಸ ಮತ್ತು ಪಾನೀಯ ಮೊದಲಾದ, ಅಂದರೆ ಖಾದ್ಯ, ಸ್ವಾದ್ಯ, ಲೇಹ್ಯ ಮತ್ತು ಪಾನೀಯ ಎಂಬ ನಾಲ್ಕು ಪ್ರಕಾರದ ಆಹಾರಗಳನ್ನು ತ್ಯಾಜ್ಯವೆಂದು ಹೇಳಲಾಗಿದೆ. ಹಾಗೆಯೇ ವೈದಿಕ ಧರ್ಮಗ್ರಂಥವಾದ ಮಾರ್ಕಾಂಡೇಯ ಪುರಾಣದಲ್ಲೂ ರಾತ್ರಿಯಲ್ಲಿ ನೀರನ್ನು ರಕ್ತವೆಂಬ ಉಪಮೇಯವನ್ನು ಕೊಟ್ಟು ತ್ಯಜಿಸಲು ತಿಳಿಸಲಾಗಿದೆ. ಹಾಗೂ ಆಧುನಿಕ ವಿಜ್ಞಾನಿಗಳು ಶಾರೀರಿಕ ಕ್ರಿಯೆಗಳಿಗನುಸಾರವಾಗಿ ನೀರನ್ನು ರಾತ್ರಿಯಲ್ಲಿ ಅನವಶ್ಯಕವೆಂದು ಸಿದ್ಧ ಮಾಡಿದ್ದಾರೆ. ವಿಜ್ಞಾನಿಗಳಿಗನುಸಾರವಾಗಿ ಒಬ್ಬ ಆರೋಗ್ಯವಂತ ಮನುಷ್ಯನಿಗೆ ಪ್ರತಿದಿನ ಸುಮಾರು ಎರಡು ಸಾವಿರದ ಎಂಟುನೂರರಿಂದ ಮೂರು ಸಾವಿರದ ಇನ್ನೂರು ಕ್ಯಾಲೋರಿ ಶಕ್ತಿಯು ಬೇಕಾಗುತ್ತದೆ. ಇದನ್ನು ಅವನು ತನ್ನ ಆಹಾರದಿಂದ ಪಡೆದುಕೊಳ್ಳುತ್ತಾನೆ.
ಅವನು ಸೇವಿಸಿದ ಆಹಾರದ ಪ್ರತಿ ಕ್ಯಾಲೋರಿಯ ಚಯಾಪಚಯ ಕ್ರಿಯೆಗೆ ಒಂದು ಮಿಲಿ ಲೀಟರ್ ನೀರಿನ ಅವಶ್ಯಕತೆ ಬರುತ್ತದೆ. ಅಂದರೆ ಮೂರು ಲೀಟರ್ ನೀರಿನ ಅವಶ್ಯಕತೆ ಇರುತ್ತದೆ. ಮತ್ತು ರಕ್ತ ಸಂಶೋಧನೆಗೆ ಸುಮಾರು ಅರ್ಧ ಲೀಟರ್ ನೀರಿನ ಅವಶ್ಯಕತೆ ಇದೆ. ಸರಿಯಾಗಿ ನೀರು ಸಿಗದಿದ್ದರೆ ಆಹಾರವನ್ನು ಅರೆಜೀರ್ಣವಾಗಿ ಉಳಿಯುತ್ತದೆ ಮತ್ತು ಉಪವಾಸ ಮಾಡಿದರೆ ಆಹಾರವನ್ನು ಅರಗಿಸಿಕೊಳ್ಳಲು ನೀರಿನ ಅವಶ್ಯಕತೆ ಅಷ್ಟೊಂದು ಇಲ್ಲ. ಕೇವಲ ರಕ್ತ ಸಂಶೋಧನೆಗೆ ಮಾತ್ರ ಬೇಕು. ಇದು ಶರೀರದ ಕೋಶಿಕೆಗಳಿಂದ ಹೊರಬಂದ ನೀರಿನಿಂದಲೇ ನಡೆಯುತ್ತದೆ. ಆದ್ದರಿಂದಲೇ ಉಪವಾಸದ ಸಮಯದಲ್ಲಿ ಮೂತ್ರವು ಹಳದಿ ಬಣ್ಣಕ್ಕೆ ಬರುತ್ತದೆ. ಪ್ರತಿ ಮನುಷ್ಯನಿಗೆ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ಶ್ವಾಸೋಚ್ಛ್ವಾಸದ ಮೂಲಕ ವಾಯುಮಂಡಲದಲ್ಲಿರುವ ತೇವಾಂಶವನ್ನು ಪ್ರಾಣವಾಯುವಿನೊಡನೆ ಸೇವಿಸುತ್ತಾನೆ. ಇದರಿಂದ ಸುಮಾರು ಅರ್ಧ ಲೀಟರ್ ನೀರು ಅವಶೋಷಿತವಾಗುತ್ತದೆ. ಗ್ರೀಷ್ಮ ಋತುವಿನಲ್ಲಿ ವಾಯುಮಂಡಲದಲ್ಲಿನ ತೇವಾಂಶದಲ್ಲಿ ಕೊರತೆಯಾಗುತ್ತದೆ. ಆದ್ದರಿಂದ ಪದೇ ಪದೇ ಗಂಟಲು ಒಣಗುತ್ತದೆ. ಆದರೆ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ತೇವಾಂಶ ಅಧಿಕವಿರುವುದರಿಂದ ಉಪವಾಸದ ಸಮಯದಲ್ಲೂ ಗಂಟಲು ಒಣಗುವುದಿಲ್ಲ. ಯಾವ ವ್ಯಕ್ತಿ ಸಂಜೆ ನಾಲ್ಕರಿಂದ ಐದು ಗಂಟೆಗೆ ಊಟ ಮಾಡುತ್ತಾನೆ, ಅವನಿಗೆ ಒಂದರಿಂದ ಎರಡು ಗಂಟೆಗಳ ಕಾಲ ಬಾಯಾರುವುದಿಲ್ಲ. ಅವನು ಏಳು ಗಂಟೆವರೆಗೆ ನೀರನ್ನು ಕುಡಿದರೆ ಅವನಿಗೆ ರಾತ್ರಿಯಲ್ಲಿ ಬಾಯಾರಿಕೆ ಆಗುವುದಿಲ್ಲ. ಏಕೆಂದರೆ ಆಹಾರವನ್ನು ಜೀರ್ಣಿಸಿಕೊಳ್ಳಲು ಎಷ್ಟು ನೀರು ಬೇಕೋ ಅಷ್ಟು ನೀರು ಹೊಟ್ಟೆ ಖಾಲಿಯಾದ ಮೇಲೆ ಬೇಕಾಗುವುದಿಲ್ಲ.
ಯಾವ ವ್ಯಕ್ತಿ ದಿನದಲ್ಲಿ ಎರಡು ಬಾರಿ ಆಹಾರ ಸೇವನೆ ಮಾಡುತ್ತಾನೆ, ಅವನಿಗೆ ಅವಶ್ಯಕತೆಗನುಸಾರವಾಗಿ ಸಂತುಲಿತ ಸುಮಾರು ಮೂರು ಸಾವಿರ ಕ್ಯಾಲೋರಿ ಶಕ್ತಿ ಧಾರಾಳವಾಗಿ ದೊರೆಯುತ್ತದೆ. ಆದ್ದರಿಂದ ರಾತ್ರಿ ಭೋಜನದ ಅವಶ್ಯಕತೆ ಇರುವುದಿಲ್ಲ. ಕೆನಡಿಯನ್ ಶರೀರ ವಿಜ್ಞಾನಿಗಳ ಅನುಸಾರವಾಗಿ ಪ್ರತಿಯೊಬ್ಬ ಮನುಷ್ಯನು ವಾಯುಮಂಡಲದಲ್ಲಿರುವ ತೇವಾಂಶದಿಂದ ಐನೂರು ಸಿ ಸಿ ಹಾಗೂ ಉಳಿದ ಅಂಶವನ್ನು ಆಹಾರದೊಡನೆ ಅಥವಾ ಬೇರೆ ಸಮಯದಲ್ಲಿ ಕುಡಿದು ಪಡೆದುಕೊಳ್ಳುತ್ತಾನೆ. ಉಸಿರಾಟದ ಸಮಯದಲ್ಲಿ ವಾಯು ಹೊರಬರುವಾಗ ಆವಿಯ ರೂಪದಲ್ಲಿ ಐನೂರು ಸಿ ಸಿ, ಬೆವರಿನ ರೂಪದಲ್ಲಿ ಐನೂರು ಸಿ ಸಿ, ಮಲದಲ್ಲಿ ನೂರು ಸಿ ಸಿ, ಮೂತ್ರದಲ್ಲಿ ಸುಮಾರು ನೂರೈವತ್ತು ಸಿ ಸಿ, ಹೀಗೆ ಒಟ್ಟು ಎರಡು ಸಾವಿರದ ಏಳ್ನೂರು ಸಿ ಸಿ ನೀರು ನಮ್ಮಿಂದ ಖರ್ಚಾಗುತ್ತದೆ. ಒಂದು ವೇಳೆ ಬೆವರಾಗುವ ನೀರನ್ನು ತಡೆದರೆ ಮತ್ತು ಊಟ ಮಾಡಿದಾಗ ಜೀರ್ಣಕ್ರಿಯೆಗೆ ಬೇಕಾದ ನೀರು ತಡೆದರೆ ಆಗ ಒಟ್ಟು ಸಾವಿರದ ಇನ್ನೂರರಿಂದ ಸಾವಿರದ ಮುನ್ನೂರು ಸಿ ಸಿ ನೀರಿನಲ್ಲಿ ನಮ್ಮ ದೈಹಿಕ ಕ್ರಿಯೆಗಳನ್ನು ಪೂರೈಸಿಕೊಳ್ಳಬಹುದು. ಏಕೆಂದರೆ ಶರೀರದಲ್ಲಿ ಸುಮಾರು ಶೇಕಡ ಅರವತ್ತೈದರಷ್ಟು ನೀರು ಇರುತ್ತದೆ. ಯಾವುದೇ ವ್ಯಕ್ತಿಯ ಶರೀರದ ತೂಕ ಐವತ್ತರಿಂದ ಐವತ್ತೈದು ಕಿಲೋಗ್ರಾಂ ಇದ್ದರೆ ಆಗ ಅವನ ಶರೀರದಲ್ಲಿ ಸುಮಾರು ಮೂರು ಲೀಟರ್ ನೀರು ಇರುತ್ತದೆ. ಆ ನೀರಿನಿಂದ ರಕ್ತದ ಸಂಶೋಧನೆಗೆ ಬೇಕಾದ ನೀರು ದೊರೆಯುತ್ತಿರುತ್ತದೆ ಮತ್ತು ಶರೀರದ ಕ್ರಿಯೆಯು ಚೆನ್ನಾಗಿ ನಡೆಯುತ್ತಾ ಇರುತ್ತದೆ ಎಂದು ಕೆನೆಡಿಯನ್ ವಿಜ್ಞಾನಿಗಳು ತಿಳಿಸಿದ್ದಾರೆ. ಯಾವಾಗ ಶರೀರದಲ್ಲಿರುವ ನೀರಿನ ಅಂಶ ಹತ್ತು ಶೇಕಡಕ್ಕಿಂತಲೂ ಕಡಿಮೆಯಾಗುತ್ತದೆ, ಆಗ ತೊಂದರೆಯಾಗುತ್ತದೆ. ಆದ್ದರಿಂದಲೇ ಮನುಷ್ಯನು ನೀರಿಲ್ಲದೆಯೂ ಐದರಿಂದ ಆರು ದಿನಗಳ ಕಾಲ ಸಾಮಾನ್ಯ ತಾಪಮಾನದಲ್ಲಿ ಆರಾಮವಾಗಿ ಬದುಕಬಲ್ಲನು.
ಶರೀರದ ನೀರಿನ ಸಂತುಲನೆ ತಾನೇ ಆಗಿರುತ್ತದೆ. ಮತ್ತು ಸಂಜೆ ಸುಪಾಚಯವಾದ ಸರಳ ಆಹಾರವನ್ನು ಸೇವಿಸಿದ ನಂತರ ಮತ್ತೆ ರಾತ್ರಿಯಲ್ಲಿ ಬಾಯಾರಿಕೆ ಆಗುವುದಿಲ್ಲ. ಆದ್ದರಿಂದ ಶರೀರಕ್ಕೆ ರಾತ್ರಿಯಲ್ಲಿ ಭೋಜನವಷ್ಟೇ ಅಲ್ಲ, ನೀರಿನ ಅವಶ್ಯಕತೆಯೂ ಇಲ್ಲ. ಸಾಧು ದ್ರವ್ಯ, ಕ್ಷೇತ್ರ, ಕಾಲ, ಭಾವ ಹಾಗೂ ಶಾರೀರಿಕ ಶಕ್ತಿಯನ್ನು ನೋಡಿಕೊಂಡು ಸೇವೆ, ಧರ್ಮ, ಶರೀರ ಹಾಗೂ ಬುದ್ಧಿಯ ರಕ್ಷಣೆಗಾಗಿ ಭೋಜನವನ್ನು ಮಾಡುತ್ತಾರೆ. ಈ ಮಾತು ಸಾಧುಗಳಿಗೆ ಎಷ್ಟು ಅನ್ವಯವಾಗುತ್ತದೋ ಅಷ್ಟೇ ಸಾಮಾನ್ಯ ಜನರಿಗೂ ಆಗುತ್ತದೆ. ರಾತ್ರಿ ಭೋಜನವು ಧರ್ಮ, ಸಂಸ್ಕೃತಿ, ಜ್ಞಾನ, ಧನ, ರೂಪ, ಆಯು, ಗುಣ ಮತ್ತು ಆರೋಗ್ಯಗಳ ವಿನಾಶಕವಾಗಿದೆ. ಎಲ್ಲರಿಗೂ ಜಯ ಜಿನೇಂದ್ರ.